ವಾಗರ್ತವಿವೋ ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ ಪಾರ್ವತೀ ಪರಮೇಶ್ವರೌ. ಇದು ಕಾಳಿದಾಸನ ವಾಣಿಯಂತೆ ಜಗದ ತಂದೆ ತಾಯಿಗಳಾದಂತಹ ಪಾರ್ವತೀ ಪರಮೇಶ್ವರರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುವುದರ ಮೂಲಕ ಇಂದಿನ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಲು ಇಚ್ಛಿಸ್ತೇನೆ. ನನ್ನ ಹೆಸರು ರಾಣಿ ಗೋವಿಂದರಾಜು. ನಮ್ಮ ತಂದೆಯವರು ಎನ್ ವೀರಣ್ಣ, ನಮ್ಮ ತಾಯಿಯವರು ಬಿ ಲಕ್ಷ್ಮಮ್ಮ. ಇವರಿಗೆ ಐದು ಜನ ಹೆಣ್ಣು ಮಕ್ಕಳು ಮಾತ್ರ. ಅದರಲ್ಲಿ ಐದನೇ ಮಗಳಾಗಿ ನಾನು ರಾಣಿ ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಹೀಗೆ ಐದು ಜನ ಹೆಣ್ಣು ಮಕ್ಕಳಾದ್ರಿಂದ ಅವರನ್ನು ಎಲ್ರಿಗೂ ವಿದ್ಯಾಭ್ಯಾಸವನ್ನು ಕೊಡುವುದು ಕಷ್ಟಕರವಾಗಿದ್ದರಿಂದ ನಮ್ಮ ತಂದೆಯವರ ಜೊತೆಯಲ್ಲಿ ನಮ್ಮ ತಾಯಿಯವರು ಕೂಡ ಟೈಲರಿಂಗ್ ಕೆಲಸವನ್ನು ಮಾಡಿ ಮನೆಗೆ ಸಹಕಾರವನ್ನು ನೀಡ್ತಾಯಿದ್ರು. ಈ ಮೂಲಕವಾಗಿ ನಾನು ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದು. ಪ್ರಾರಂಭಿಕವಾಗಿ ಸರ್ಕಾರಿ ಶಾಲೆ ಕಿಲಾರಿ ರಸ್ತೆಯಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ, ನಂತರ ತುಳಸಿ ತೋಟದ ಪೂರ್ಣಯಚಿತ್ರ ಮಾಧ್ಯಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ಮುಂದೆ ಗಾಂಧಿನಗರದಲ್ಲಿ ಬರುವಂತಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಎಂಟರಿಂದ ಹತ್ತನೇ ತರಗತಿಯವರೆಗೂ ನಾನು ವಿದ್ಯಾಭ್ಯಾಸವನ್ನು ಮುಂದುವರಿಸಿದೆ. ನಂತರ ಮಹಾರಾಣಿ ಬೆಂಗಳೂರು ಕಲಾ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯಾಗಿ, ಆರ್ಟ್ಸು ಕಲಾ ವಿದ್ಯಾರ್ಥಿನಿಯಾಗಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದೆ. ಆಗ ನಾನು ಸೈಕಾಲಜಿ ಸ್ಟೂಡೆಂಟು, ಮನಃಶಾಸ್ತ್ರವನ್ನು ಆರಿಸಿಕೊಂಡಿದ್ದೆ ಪಿ ಯು ಸಿ ಒಳಗೆ. ನಂತರ ನಾನು ಬಿ ಎಗೆ ಬರಬೇಕಾದ್ರೆ ತತ್ವಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಐಚ್ಛಿಕ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಆ ಮೂಲಕವಾಗಿ ನಾನು ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಬಂದಾಗ ಅಂಥ ಒಂದು ಸಂದರ್ಭದಲ್ಲಿ ನನ್ನ ಗುರುಗಳಾದ ನಾಡೋಜ ಡಾಕ್ಟರ್ ಕಮಲ ಹಂಪನ ಅವರು ನನ್ನ ಗುರುಗಳಾಗಿದ್ದರು. ಅವರ ಜೊತೆ ಜೊತೆಯಲ್ಲಿಯೇ Premalatha, Pushpalatha Katti, you are Lalitha, doctor ನಾ ಸುಬ್ರಹ್ಮಣ್ಯಮು, ಆರಾಮಿತ್ರ, ಜಿ ಅಶ್ವಥ್ ನಾರಾಯಣ ಸರ್ ಅವರು ಕೂಡ ನನಗೆ ಕನ್ನಡದ ಅಧ್ಯಾಪಕ ವೃತ್ತಿಯಲ್ಲಿಯೇ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಆ ಒಂದು ಸಂದರ್ಭದಲ್ಲಿ ನಾನು ಇರಬೇಕಾದ್ರೆ ಬಾಲ್ಯದಿಂದಲೇ ನನಗೆ ಈ ಕಲೆ, ಸಾಹಿತ್ಯ, ಸಂಗೀತ, ಹಾಡುಗಳ ಬಗ್ಗೆ ಸಾಕಷ್ಟು ಆಸಕ್ತಿ ಇದ್ದುದರಿಂದ ಶಾಲಾ ಮಟ್ಟದಲ್ಲಿಯೇ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸ್ಗಳನ್ನು ಮಾಡ್ತಾಯಿದ್ದೆ. ಉದಾಹರಣೆಗೆ ನನ್ನ ಸ್ನೇಹಿತೆ ಪ್ರೇಮ ಅಂತ ಇದ್ಲು. ಅವಳು ಕೃಷ್ಣನ ಪಾತ್ರವನ್ನು ವಹಿಸಿದರೆ ನಾನು ರಾಧೆ ಪಾತ್ರವನ್ನು ವಹಿಸ್ತಾ ಇದ್ದೆ. ಮತ್ತು ಪ್ರಬಂಧ ಸ್ಪರ್ಧೆಗಳನ್ನು, ಚರ್ಚಾ ಸ್ಪರ್ಧೆಗಳಲ್ಲಿ ಕೂಡ ಭಾಗವಹಿಸ್ತಾ ಬಂದೆ. ಹಾಗೂ ಕಾಲೇಜಿನ ಮಟ್ಟದಲ್ಲಿ ನಾನು ಶಿವಾಜಿ ಪಾತ್ರವನ್ನು ವಸ್ತ್ರಾಲಂಕಾರ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ಒನಕೆ ಓಬವ್ವ ವೇಷವನ್ನು ಹಾಕಿದಾಗ ಅಲ್ಲಿ ನಾನು ಇದು ನಾಗರಹಾವು ಚಿತ್ರದಲ್ಲಿ ಬರ್ತಕ್ಕಂತಹ ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರಗಚ್ಚೆಯ ಹಾಕಿ ನಿಂದಳು, ದುರ್ಗಿಯನ್ನು ಮನದಲ್ಲೇ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು, ಯಾರವಳು ಯಾರವಳು ವೀರವನಿತೆ ಆ ಓಬವ್ವ, ದುರ್ಗದು ಮರೆಯದ ಓಬವ್ವ ಅಂತಕ್ಕಂಥ ಹಾಡಿನ ಮೂಲಕ ನಾನು ಕಾಳಿಯಾಗಿ ಆ ಒನಕೆಯನ್ನು ಎತ್ತಿದ ರಭಸಕ್ಕೆ ಅಲ್ಲಿ ಮುಂದೆ ಕುಳಿತಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿನಿಯರೆಲ್ಲ ಹಿಂದೆ ಸರಿದ್ರು. ಅಷ್ಟು ನಿಜವಾದ ವೀರಾವೇಶದಿಂದ ಆ ಪಾತ್ರದಲ್ಲಿ ನಾನು ಭಾಗವಹಿಸಿ ಬಹುಮಾನಗಳನ್ನು ಗಳಿಸಿದೆ. ಅದೇ ಸಂದರ್ಭದಲ್ಲಿ ನಾನು ಅಳಿಯಲಾರದ ಸವಿಯು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಳಿಯಲಾರದ ಸವಿಯು ಮರೆಯಲಾರದ ಮುಖವು ಎಂಬ ನನ್ನ ಅನುಭವ ಮಾಲಿಕೆ ಪ್ರಥಮ ಕೃತಿಯನ್ನು ನಾನು ಬಿಡುಗಡೆ ಮಾಡಿದೆ. ಅದು ಮೂರು ಜನ ನನ್ನ ಬಾಲ್ಯದಲ್ಲಿ ಶಾಲೆಯಲ್ಲಿರ್ತಕ್ಕಂಥ ಗುರುಗಳು ಎಂ ಚಿತ್ರಾರಾವು ಜೀವಶಾಸ್ತ್ರದ ಅಧ್ಯಾಪಕರು ಹಾಗೂ ಎಂ ಇ ರುಕ್ಕಮ್ಮ ಅಂತ ಹೇಳಿ ರಸಾಯನಶಾಸ್ತ್ರ ಮತ್ತು ಗಣಿತಶಾಸ್ತ್ರದ ಅಧ್ಯಾಪಕರು ಹಾಗೂ ಕನ್ನಡದಲ್ಲಿ ಕಮಲಾ ಶ್ರೀಧರ್ ಅಂತ ಹೇಳಿ ಮೇಡಮ್ ಇದ್ದರು. ಅವರ ಮೂರು ಜನರನ್ನು ಕುರಿತಂಥ ಒಂದು ವಿಷಯ ಅದರಲ್ಲಿ ಅಳವಡಿಸಲಾಗಿದೆ. ಜೊತೆಗೆ ನಾನು ಕಾಲೇಜಿನಲ್ಲಿ you are Lalitha ಅಂತ ಹೇಳಿ ಕನ್ನಡವನ್ನು ನಮಗೆ ತೆಗೆದುಕೊಳ್ತಾ ಇದ್ರು. ಈ ನಾಲ್ಕು ಜನರನ್ನು ಸೇರಿಸಿ ಈ ಅಳಿಲಾರದ ಸವಿಯು ಮರೆಯಲಾರದ ಮುಖವು ಎಂಬ ಕೃತಿಯನ್ನು ನಾನು ಹೊರತಂದಿರೋದು. ನಂತರ ಹಾಗೆ ನಾನು ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ, ವಸ್ತ್ರಾಲಂಕಾರ ಸ್ಪರ್ಧೆ ಹಾಗೂ ಅಂತರ್ ಕಾಲೇಜು ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಕಾಲೇಜು ಮಟ್ಟದಲ್ಲಿ ನಾನು ಗಳಿಸಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನನಗೆ ಕಮಲಾ ಹಂಪನ ಅವರು, ಶೈಲಜಾ ಉಡ್ಚಣ ಅವರು ಇವರೆಲ್ಲ ಸಾಕಷ್ಟು ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ಮಾಡಿದ್ರು. ಅದೇ ಸಂದರ್ಭದಲ್ಲಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯೆಯಾಗಿ ಆಜೀವ ಸದಸ್ಯತ್ವವನ್ನು ಪಡ್ಕೊಂಡು ಅಲ್ಲಿ ಕನ್ನಡ ಕಾವ, ಕನ್ನಡ ಜಾಣ, ಕನ್ನಡ ರತ್ನ, ಗಮಕ ಪ್ರವೇಶ ಮತ್ತು ಪ್ರೌಢ, ಜಾನಪದ ಪ್ರವೇಶ ಮತ್ತು ಪ್ರೌಢ, ಶಾಸನ ಪ್ರವೇಶ ಇಷ್ಟೂ ಪರೀಕ್ಷೆಗಳನ್ನು ನಾನು ಬಿ ಎ ವಿದ್ಯಾರ್ಥಿನಿಯಾಗಿದ್ದಾಗ ಅದರಲ್ಲಿ ಭಾಗ ಭಾಗವಹಿಸಿ ಪಾಲ್ಗೊಂಡು ಉತ್ತೀರ್ಣತೆಯನ್ನು ಪಡ್ಕೊಂಡಿದ್ದೇನೆ. ನಂತರ ನಾನು ಬಿ ಎ ಪದವಿಯ ನಂತರ ಬೆಂಗಳೂರು ವಿಶ್ವವಿದ್ಯಾಲಯದ ಎಮ್ ಎ ಪದವಿಯನ್ನು ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಎಮ್ ಎ ಪದವಿಯನ್ನು ನಾನು ಪಡ್ಕೊಂಡೆ. ಯಾಕೆ ಅಂತಂದರೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಎಮ್ ಎಯನ್ನು ಪಡೆದದ್ದು. ಹಾಗಾಗಿ ನನಗೆ ಅದರ ಫಲಿತಾಂಶ ಅಷ್ಟೊಂದು ಸಮಾಧಾನ ತರದೇ ಇರೋದರಿಂದ ಮತ್ತೊಮ್ಮೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ನಾನು ಪಡ್ಕೊಂಡೆ. ಅಂಥ ಸಂದರ್ಭದಲ್ಲಿ ನನಗೆ ನನ್ನ ಮಗಳು ಕೂಡ ಹುಟ್ಟಿದ್ಲು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಅದೇ ಕಿಲಾರಿ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಎಂ ಗೋವಿಂದರಾಜು ಅವರನ್ನು ನಾನು ವಿವಾಹವಾದೆ. ಅದರ ಫಲವಾಗಿ ನನ್ನ ಮಗಳು ಎಸ್ ಜಿ ಚಂದನ, ಈಗ ಅವಳು ಎಮ್ ಟೆಕ್ ವಿದ್ಯಾರ್ಥಿನಿಯಾಗಿ ಈಗ ಮದುವೆಯಾಗಿ ಎರಡು ಮಕ್ಕಳೊಂದಿಗೆ ಬಿಡದಿಯಲ್ಲಿ ಸಂಸಾರದಲ್ಲಿ ಇದ್ದಾಳೆ. ನನ್ನ ಮೊಮ್ಮಗಳು ಮಾನಸಿ ಎನ್ ಅಂತ ಹೇಳಿ ಮೊದಲೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ, ತತ್ವ ಸ್ಕೂಲು ಕುಂಬಳಗೋಡಿನಲ್ಲಿ. ಅವಳು ಭರತನಾಟ್ಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದು ಭರತನಾಟ್ಯ ತರಗತಿಗೂ ಹೋಗಿ ಐದು ಕಾರ್ಯಕ್ರಮಗಳನ್ನು ಪ್ರತ್ಯೇಕವಾಗಿ ಕಲಿತು ಶಿವತಾಂಡವ ನೃತ್ಯ, ಮೂಷಿಕ ವಾಹನ, ಮೋದಕ ಹಸ್ತ, ಇದೇ ರೀತಿಯಾಗಿ ಕೆಲವು ಹಾಡುಗಳನ್ನು ಅವಳು ಪ್ರಸ್ತುತಪಡಿಸೋದರ ಮೂಲಕ ಭರತನಾಟ್ಯವನ್ನು ತುಂಬ ಸೊಗಸಾಗಿ ಮಾಡ್ತಾ ಬಂದಿದ್ದಾಳೆ. ನಾನು ಕಾಲೇಜು ವಿದ್ಯಾರ್ಥಿನಿಯಾಗಿರುವಾಗಲೇ ಪ್ರಜಾಮತ, ಸುಧಾ, ವನಿತಾ, ಕಸ್ತೂರಿ, ಮಲ್ಲಿಗೆ ಮುಂತಾದ ಪತ್ರಿಕೆಗಳಲ್ಲಿ ನನ್ನ ಕವನಗಳು ಮತ್ತು ಲೇಖನಗಳು ಕೂಡ ಪ್ರಕಟ ಆಗಿದೆ. ಬೆಂಗಳೂರು ಆಕಾಶವಾಣಿ ಕೇಂದ್ರದಿಂದ ನಾನು ಶಮಂತಕಮಣಿ ವೈದ್ಯರೊಡನೆ ಸಂದರ್ಶನ ಕಾರ್ಯಕ್ರಮವನ್ನು ನೀಡಿದ್ದೇನೆ. ಇಷ್ಟೇ ಅಲ್ಲದೆ ಸಂಚಿಯ ಹೊನ್ನಮ್ಮ ಈಕೆಯ ಮುಖ್ಯ ಪಾತ್ರವನ್ನು ನಾಟಕದಲ್ಲಿ ಬೆಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ ನಿರ್ವಹಿಸಿದ್ದೇನೆ. ಹಾಗೂ ಬೆಂಗಳೂರು ದೂರದರ್ಶನ ಕೇಂದ್ರ ಚಂದನ ವಾಹಿನಿಯ ಮೂಲಕ ಎರಡು ಸಲ ಬೆಳಗು ಸಂದರ್ಶನ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಅನಂತದೆಡೆಗೆ ನನ್ನ ಮೊದಲ ಕವನ ಸಂಕಲನ, ನಂತರ ಜಯಂಗೋಡ ಕವನ ಸಂಕಲನ ಮತ್ತು ಮೂರು ಶಿವಶರಣರ ಕೃತಿಗಳು, ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯ ದಂಪತಿಗಳು, ಸೊಡ್ಡಳದ ಬಾಚರಸ, ಈ ಎರಡೂ ಕೃತಿಗಳನ್ನು ನಮ್ಮ ಬಸವ ಸಮಿತಿ ಪ್ರಕಟಣೆಯನ್ನು ಮಾಡಿದೆ. ಅದರಲ್ಲಿ ನಮಗೆ ಟಿ ಆರ್ ಮಹಾದೇವಯ್ಯನವರು ಪ್ರಾಧ್ಯಾಪಕರಾದಂಥವರು ಅಲ್ಲಿನ ಸಂದರ್ಭದಲ್ಲಿ ನಿರ್ದೇಶಕರಾಗಿದ್ದರು. ಅವರು ಬರೆಯುವಂಥ ಪುಸ್ತಕವನ್ನು ನನಗೆ ಕೊಟ್ಟು ಬರೆಸಿದ್ರು. ಅದನ್ನು ಬಸವ ಸಮಿತಿ ಪ್ರಕಟಣೆ ಮಾಡಿದೆ. ಏಕಾಂತರಾಮಯ್ಯ ಅಂತ ಹೇಳಿ ಬಸವತತ್ವ ಪ್ರಚಾರ ಕೇಂದ್ರದ ಅಧ್ಯಕ್ಷರಾಗಿರುವಂಥ ಆರ್ ಶಿವಣ್ಣನವರು ನನಗೆ ಏಕಾಂತರಾಮಯ್ಯನ ಬಗ್ಗೆ ಬರೆಯಲು ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅದು ಕೂಡ ಪ್ರಕಟಗೊಂಡಿದೆ. ಹಾಗೂ ಬ್ರಹ್ಮ ಸಮಾಜದ ನಿರ್ಮಾತೃ ಸತಿ ಸಹಗಮನ ಪದ್ಧತಿಯನ್ನು ಹೊಡೆದೋಡಿಸುವಂತಹ ಅನಿಷ್ಟ ಪದ್ಧತಿಯನ್ನು ನಿವಾರಣೆ ಮಾಡಿದಂಥ ಕೀರ್ತಿ ನಮ್ಮ ಬ್ರಹ್ಮ ಸಮಾಜದ ಸಂಸ್ಥಾಪಕರಾದಂಥ ರಾಜಾರಾಮ್ ಮೋಹನ್ ರಾಯರಿಗೆ ಸಲ್ಲುತ್ತದೆ. ಅದರ ಪುಸ್ತಕವನ್ನು ನಮ್ಮ ಬ್ರಹ್ಮ ಸಮಾಜದ ಡಾಕ್ಟರ್ ಅಶೋಕ್ ಗುರುದಾಸ್ ಅವರು ಮತ್ತು ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಸಂಸ್ಥೆಯ ಗೌರವ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಉಡುಪಿ ಕೃಷ್ಣ ಅವರು ನನಗೆ ಬರೆಯೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅದರ ಅಂಗವಾಗಿ ರಾಜಾರಾಮ್ ಮೋಹನ್ ರಾಯಿ ಮಕ್ಕಳಿಗೆ ಉಪಯುಕ್ತವಾಗುವಂಥ ರೀತಿಯಲ್ಲಿ, ಮಕ್ಕಳಿಗೆ ಅಂತಂದರೆ ಹೈಸ್ಕೂಲ್ ಮಕ್ಕಳಿಗೆ ಮತ್ತು ಕಾಲೇಜಿನ ವಿದ್ಯಾರ್ಥಿಯರಿಗೆ, ಹೀಗಾಗಿ ಆ ಪುಸ್ತಕ ಹೊರಗೆ ಬಂತು. ಆ ಪುಸ್ತಕದ ಅನುವಾದವನ್ನು ಡಾಕ್ಟರ್ ಎ ಶ್ರೀಲತಾ ಅನ್ನೋರು ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿದ್ದಾರೆ. ಅದರಂತೆ ಗರ್ಭಸಂಜಾತ ತಪೋಮಾತೆ, ಇಂದಿನ ಪರಿಸ್ಥಿತಿಯಲ್ಲಿ ತಂದೆ ತಾಯಿಗಳ ಬಗ್ಗೆ ಮಕ್ಕಳಿಗೆ ಎಷ್ಟರ ಮಹತ್ವ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ವಿವಿಧ ಕವಿಗಳಿಂದ ಸಂಗ್ರಹವಾದಂತಹ ಗರ್ಭಸಂಜಾತ ತಪೋಮಾತೆ ಅಂತ ಹೇಳಿ ತಾಯಿಯ ಬಗ್ಗೆ ನಾನು ಸಂಪಾದಿತ ಕೃತಿಯನ್ನು ವಿವಿಧ ಕವಿಗಳಿಂದ ಕವನವನ್ನು ಸಂಕಲಿಸಿ ಅದನ್ನು ಬಿಡುಗಡೆ ಮಾಡಿದ್ದೇನೆ. ಅದನ್ನು ನಮ್ಮ ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಕನ್ನಡ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನನಗೆ ಪಿತೃ ಸಮಾನರಾದಂತಹ ಎಂ ತಿಮ್ಮಯ್ಯನವರು ಆ ಪುಸ್ತಕವನ್ನು ಪ್ರಕಟಿಸಿದ್ರು. ಆ ಪುಸ್ತಕ ಹೊರಗೆ ಬಂತು. ಅದರ ಜೊತೆಯಲ್ಲಿ ಸಂವಿಧಾನ ಸಾಮ್ರಾಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಪುಸ್ತಕವನ್ನು ಬರೆದೆ. ಅದನ್ನು ನಮ್ಮ ಕನ್ನಡ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಮ್ಮ ಎಂ ತಿಮ್ಮಯ್ಯನವರು ಪ್ರಕಟಣೆ ಮಾಡಿದ್ರು. ಅದರ ಇಂಗ್ಲೀಷ್ ಅನ್ ಅನುವಾದವನ್ನು ನಮ್ಮ ಸ್ನೇಹಿತರಾದ ಆತ್ಮೀಯರು ಆದಂತಹ ಡಾಕ್ಟರ್ ರತ್ನಾ ನಾಗರಾಜ್ ಅವರು, ವಿಜಯ ಕಾಲೇಜಿನಲ್ಲಿ ಪ್ರಬಂಧಕರಾಗಿರ್ತಕ್ಕಂತಹವರು, ಅವರು ಅದನ್ನು ಅನುವಾದ ಮಾಡಿದ್ರು. ಹಾಗೆಯೇ ಎರಡು ಸಿ ಡಿಗಳು, ಧ್ವನಿ ಸುರುಳಿಗಳು, ಅನಂತದೆಡೆಗೆ ಮತ್ತು ಜೇಂಗೊಡ, ಈ ಎರಡು ಕವನ ಸಂಕಲನ ಏನಿದೆ ಅದೇ ಹೆಸರಿನ ಹಿನ್ನೆಲೆಯಲ್ಲಿ ಎರಡು ಸಿ ಡಿಗಳು ಕೂಡ ಹೊರಬಂದಿದೆ. ನನ್ನ ರಚನೆಗಳು, ಹಾಡಿನ ರಚನೆಗಳು, ಅದನ್ನು ಭರಣೀಶ್ರೀ ಅನ್ನೋರು ಹಾಡಿದ್ದಾರೆ. ಹಾಗೆಯೇ ಮಂಡ್ಯದ ಎಚ್ ಬಾಲಸುಬ್ರಹ್ಮಣ್ಯಂ ಗಮಕ ಶಿಕ್ಷಣಾಲಯದ ಅಧ್ಯಕ್ಷರಾದಂತಹ ಅವರು, ಅವರ ಸಹೋದರಿ ಶ್ರೀಮತಿ ಶೈಲಜಾ ಚಂದ್ರಶೇಖರ್ ಅವರು ಕೂಡ ಅದನ್ನು ತುಂಬ ಸೊಗಸಾಗಿ ಹಾಡಿದ್ದಾರೆ. ಇದು ಅನೇಕ ಕಡೆ ಕಾರ್ಯಕ್ರಮಗಳು ಕೂಡ ಆಗಾಗ ನನ್ನ ರಚನೆಗಳನ್ನು ಅವರು ಹಾಡುವುದರ ಮೂಲಕ ನನಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದಾರೆ. ಜೊತೆಗೆ ಇಂದಿನ ಸಂದರ್ಭದಲ್ಲಿ ಪ್ರಕೃತಿ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಪ್ರಕೃತಿಯನ್ನು ಕುರಿತಂತೆ ವಿವಿಧ ಕವಿಗಳಿಂದ ಕವನಗಳನ್ನು ಸಂಕಲಿಸಿ ನಮೋ ವಿಶ್ವಾತ್ಮಿಕೆ ವಿಶ್ವತ್ರಯಂಬಿಕೆ ಎಂಬ ಪ್ರಕೃತಿ ಕುರಿತ ಕವನ ಸಂಕಲನ ಕೂಡ ಹೊರಬಂದಿದೆ. ಅದರ ಪ್ರಧಾನ ಸಂಪಾದಕರಾಗಿ ನಾನು ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಮತ್ತು ಸಂಪಾದಕರಾಗಿ I F S ಅಧಿಕಾರಿಯಾಗಿರ್ತಕ್ಕಂಥ ಕೆ ವಿ ಲಕ್ಷ್ಮಣಮೂರ್ತಿಯವರು ಅದರ ಸಂಪಾದಕತ್ವದಲ್ಲಿ ಈ ಪುಸ್ತಕ ನನಗೆ ಹೊರಬಂದಿದೆ. ಅದು ತುಂಬ ಸಂತೋಷದ ಸಂಗತಿ ಅಂತ ನಾನು ಭಾವಿಸ್ತೇನೆ. ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ, ಕವಿಗೋಷ್ಠಿಗಳಲ್ಲಿ, ವಿಚಾರಗೋಷ್ಠಿಗಳಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ನಡೆದಂಥ ಒಂದು ಸಮ್ಮೇಳನದಲ್ಲಿ ನಾನು ಒಂದು ವಿಚಾರಗೋಷ್ಠಿಯಲ್ಲಿ ಕೂಡ ಭಾಗವಹಿಸಿದ್ದೇನೆ. ಸಾತನೂರಿನಲ್ಲಿ ವಚನ ಸಾಹಿತ್ಯ ಸಮ್ಮೇಳನದ ಒಂದು ವಚನಗೋಷ್ಠಿಯಲ್ಲಿ ವಿವಿಧ ವಚನಕಾರರ ಬಗ್ಗೆ ಕುರಿತು ನಾನು ಉಪನ್ಯಾಸಗಳನ್ನು, ಸಾವಿರಾರು ಉಪನ್ಯಾಸಗಳನ್ನು ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳ ಮೂಲಕ ನಾನು ನೀಡುತ್ತಾ ಬಂದಿದ್ದೇನೆ. ಉದಾಹರಣೆಗೆ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಂಘರ್ಷ ಸಮಿತಿ, ಭಾರತೀಯ ಕರ್ನಾಟಕ ಸಂಘ, ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕಿನಲ್ಲಿ ಇರ್ತಕ್ಕಂತಹ ಕರ್ನಾಟಕ ಸಚಿವಾಲಯ ಕ್ಲಬ್ಬು, ಇಂಥ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಾವಿರಾರು ವಿಷಯಗಳ ಬಗ್ಗೆ ನಾನು ನಿರರ್ಗಳವಾಗಿ ಉಪನ್ಯಾಸವನ್ನು ನೀಡುತ್ತಾ ಬಂದಿದ್ದೇನೆ. ಉದಾಹರಣೆಗೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ, ರಸಋಷಿ, ಮಹಾಕವಿ, ಮೊದಲ ಪಂಪ ಪ್ರಶಸ್ತಿಗೆ ಭಾಜನರಾದಂತಹ ಕುವೆಂಪು ಅವರ ಬಗ್ಗೆ, ವರಕವಿ ದ ರಾ ಬೇಂದ್ರೆಯವರ ಬಗ್ಗೆ, ವಿನಾಯಕ ಕೃಷ್ಣ ಗೋಕಾಕರು ಅವರ ಬಗ್ಗೆ, ಕನ್ನಡದ ಆಸ್ತಿ ಎನಿಸಿರ್ತಕ್ಕಂತಹ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ಯರ ಬಗ್ಗೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ, ಜಚನಿಯಂತಹ ಮಹಾನ್ ಮಹಾನ್ ಚಿಂತಕರಾದಂತಹ ಅವರ ಬಗ್ಗೆ, ನಮ್ಮ ವಚನದ ವಚನ ಸಾಹಿತ್ಯದಲ್ಲಿ ಹನ್ನೆರಡನೇ ಶತಮಾನ ನಿಜವಾದ ಕ್ರಾಂತಿಯನ್ನು ಮಾಡಿದಂತಹ ಯುಗ. ಪ್ರಪ್ರಥಮ ಕನ್ನಡದ ಕವಯತ್ರಿ ಎಂಬ ಕೀರ್ತಿಗೆ ಪಾತ್ರಳಾಗಿರ್ತಕ್ಕಂಥ ನಮ್ಮ ಅಕ್ಕ ಮಹಾದೇವಿ ವೀರ ವಿರಾಗಿಣಿ, ಆಕೆ ಕನ್ನಡದ ಪ್ರಥಮ ಕವಿಯತ್ರಿ. ಆಕೆ ಹೇಳಿರುವಂತಹ ವಚನ ಇಂದಿನ ಪರಿಸ್ಥಿತಿಗೆ ಬಹಳ ಪ್ರಸ್ತುತ ಅನಿಸುತ್ತೆ. ಯಾಕೆಂತಂದರೆ ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಸಗ ನೀರೊಳಗಿರ್ದು ಬಾಯಾರಿ ಬೆಂದಂತೆ ತಮ್ಮೊಳಗಿರ್ದ ಮಹಾಗಣವ ನರಿಯರು ಚೆನ್ನಮಲ್ಲಿಕಾರ್ಜುನ. ಹಗಲು ನಾಲ್ಕು ಜಾವ ನಮ್ಮ ನಮ್ಮ ಸಾಮಾನ್ಯರ ಜನರ ಜೀವನ ಎತ್ತ ಹರಿಯುತ್ತಿದೆ ಅನ್ನೋದನ್ನು ಆಕೆ ಹನ್ನೆರಡನೇ ಶತಮಾನದಲ್ಲಿ ತೋರಿಸ್ಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ನಾವು ಎಷ್ಟು ಸಮಾಧಾನ ಚಿತ್ತರಾಗಿದ್ದರೂ ಕೂಡ ಸಾಧ್ಯ ಇಲ್ಲ ಅನ್ನೋದನ್ನು ಅಂದಿನ ಹನ್ನೆರಡನೇ ಶತಮಾನಕ್ಕೆ ಆಕೆ ನಿರೂಪಿಸಿದ್ದಾಳೆ.